ವರದಕ್ಷಿಣೆ ತರೋದಕ್ಕೆ ಪತ್ನಿಗೆ ಕಿರುಕುಳ ಕೊಟ್ಟಂತಹ ಆರೋಪ ಈಗ Agnisakshi ಧಾರಾವಾಹಿ ಸಹನಟ ರಾಜೇಶ್ ರಾಜೇಶ್ ಧ್ರುವ ವಿರುದ್ಧ ಕೇಳಿ ಬರ್ತಾ ಇರೋದು. ಇನ್ನು ಈ ಆರೋಪ ಎಷ್ಟರ ಮಟ್ಟಿಗೆ ನಿಜ, ಆರೋಪದಲ್ಲಿ ಹುರುಳು ಎಷ್ಟಿದೆ, ಹಾಗೆ ಇದರಲ್ಲಿ ಬೇರೇನಾದ್ರೂ ಹುನ್ನಾರ ಇದೆಯಾ, ಅಥವಾ ನಿಜವಾಗ್ಲೂ ರಾಜೇಶ್ ಧ್ರುವ ಅವರು ಈ ರೀತಿ ಮಾಡಿದ್ದಾರಾ, ಈ ಎಲ್ಲ ವಿಚಾರಗಳು ತನಿಖೆಯ ನಂತರವಷ್ಟೇ ಗೊತ್ತಾಗಬೇಕಾಗಿದೆ. ಹಾಗೆ ಈ ಸಂದರ್ಭ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟರೆ ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಹತ್ರ ಮಾತನಾಡಬಹುದು. ಪತ್ನಿಗೆ ಮಾನಸಿಕ ಹಿಂಸೆ ಕೊಟ್ಟಂತಹ ಆರೋಪ ರಾಜೇಶ್ ಧ್ರುವ ಅವರ ವಿರುದ್ಧ ಕೇಳಿ ಬಂದಿರೋದು. ಅಂದ್ರೆ ಅವರ ಪತ್ನಿ ಅಂತ ಹೇಳ್ತಾ ಇರುವಂತಹ ಶ್ರುತಿ ಅವರೇ ದೂರು ದಾಖಲು ಮಾಡಿರೋದು. ಎರಡ್ ಸಾವಿರದ ಹದಿನೇಳರಲ್ಲಿ ಯುವತಿ ಶ್ರುತಿ ಜೊತೆಗೆ ರಾಜೇಶ್ ಅವರಿಗೆ ವಿವಾಹ ಆಗಿತ್ತು ಅಂತ ಹೇಳಲಾಗಿತ್ತು. ಆದ್ರೆ ಆಮೇಲೆ ಅವರು ನನಗೆ ಮದುವೆ ಆಗಿಲ್ಲ ಅಂತ ಹೇಳ್ತಾ ಇದ್ರು ಅಂತ ಹೇಳಲಾಗಿದೆ. ಇನ್ನು ಮುಖ್ಯಮಂತ್ರಿ ಚಂದ್ರು ಅವರ ಮನೆಯಲ್ಲಿ ಬಾಡಿಗೆಗೆ ಇದ್ರು, ಲಿವಿಂಗ್ ಟುಗೆದರ್ relationship ನಲ್ಲಿ ಜೋಡಿ ಇತ್ತು ಅನ್ನುವಂತಹ ಮಾಹಿತಿ ಲಭ್ಯವಾಗಿದ್ದು, ಇದ್ದಕ್ಕಿದ್ದಂತೆ ಶ್ರುತಿ ಅವರು ಈಗ ತಮ್ಮ ಗಂಡನ ವಿರುದ್ಧ ಅಂದ್ರೆ ರಾಜೇಶ್ ಧ್ರುವ ವಿರುದ್ಧ ಯಾಕೆ ಆರೋಪ ಮಾಡ್ತಾ ಇದ್ದಾರೆ, ಅಂತಹ ವರ್ತನೆಯನ್ನ ರಾಜೇಶ್ ಧ್ರುವ ಅವರು ತೋರಿದ್ದಾರಾ, ಈ ಎಲ್ಲ ಪ್ರಶ್ನೆಗಳು ಈಗ ಕೇಳಬೇಕಾಗಿದೆ. ಅದರ ಜೊತೆಗೆ ತನಿಖೆಯ ನಂತರ ಇದಕ್ಕೆಲ್ಲ ಕೂಡ ಸತ್ಯಾಂಶ ಹೊರಬೀಳಲಿದೆ.